ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಜೆ ಇರೋದ್ರಿಂದ ನಮ್ಮ ಕಸಿನ್ ಮಕ್ಕಳುಗಳೆಲ್ಲ ಊರಿಂದ ಬಂದಿದ್ದರು. ಈ ಬೇಸಿಗೆ ಇದೆಯಲ್ಲ, ಹಾಗಾಗಿ ಎಲ್ಲರೂ ಪೂಲಿಗೆ ಹೋಗಿ ಆಟಾಡೋಣ ಅಂತ ಕೇಳ್ಕೊಂಡ್ರು. ಕರ್ಕೊಂಡು ಹೋಗ್ತೀನಿ, ನೋಡೋಣ ಅವರು ಆಟ ಆಡ್ತಾರೋ ಏನು ಮಾಡ್ತಾರೆ ಅಂತ ನೋಡೋಣ ಬನ್ನಿ ನೀವು.
ಎಲ್ಲಿಗೆ ಹೋಗ್ತೀರಪ್ಪ? ಹಾಂ, ಬೆಂಗಳೂರಿಗ? ಈಗ ಇರೋದೇ ನೀವು ಬೆಂಗಳೂರಲ್ಲಿ. Swimming pool ಹೋಗ್ತೀರಾ?
ಬನ್ನಿ ಮತ್ತೆ ತಡ ಮಾಡ್ದಂಗೆ ಪೂಲಿಗೆ ಹೋಗಿ ಬಿದ್ದುಬಿಡೋಣ. Swimming poolಗೆ ಬಂದಾಯ್ತು. ನಾವೀಗ ಟಿಕೆಟ್ ತೊಗೊಂಡು ಬಂದಿದ್ದೀವಿ ಒಳಗಡೆ. ನಮ್ಮ ಮಕ್ಕಳು ಹೆಂಗೆ ಆಟಾಡ್ತಾರೆ ನೋಡೋಣ ಬನ್ನಿ. ನೀರು ಸ್ವಲ್ಪ ಕೋಲ್ಡ್ ಇದ್ದಂಗಿತ್ತು, ಹಂಗಾಗಿ ಮಕ್ಳುಗಳ್ನ ನೀರೊಳಗೆ ಇಳಿಸೋದೇ ಒಂದು ಹರ ಸಾಹಸ ಆಗೋಯ್ತು. ಅದ್ರಲ್ಲಿ ನಮ್ಮ ದೊಡ್ಡ ಮಗು ಅಂತೂ ನೀರಿಗೆ ಇಳಿಯೋ ಅಂದರೆ ನೋಡೋದು ನಮ್ಮ ಅಚ್ಚ ಅವ್ನು ನನ್ನ ಫುಲ್ ಉಚ್ಕೊಂಡ್ಬಿಟ್ಟೇನೆ, ನೀರು ಬೇಡ ಇಳಿಯಲ್ಲ, ನಾನು ಸೈಡಲ್ಲೇ ಕೂತ್ಕೊತೀನಿ ಅಂತ. ಅವ್ನು ಇಳಿಸೋದಕ್ಕೆ ನಂಗೆ ಒಂದು ಅರ್ಧ ಗಂಟೆ ಹೋಯ್ತು. ತೊಗೊಂಡಿರೋದು 1 ಗಂಟೆ ಟಿಕೆಟಿಗೆ. ಅರ್ಧ ಗಂಟೆ ಇವ್ರನ್ನ ನೀರು ಜೊತೆ ಆಟಾಡಿಸಿ ನೀರಿನ ಮಧ್ಯದಲ್ಲಿ ಇಳಿಸೋದಕ್ಕೆ ಟೈಮ್ ಆಗೋಯ್ತು. ಇಲ್ಲಿ ಸಣ್ಣ ಪಾಪನ್ ಕೂರಿಸ್ಕೊಂಡು ಆಟಾಡಿಸ್ತಾ ಇದ್ದೀನಿ. ದೊಡ್ಡ ಇನ್ನೂ ಸೆಟ್ ಆಗಿಲ್ಲ ನೀರಿಗೆ, ಸೆಟ್ಲ್ ಆಗಲಿ ಅಂತ ಇವನ ಜೊತೆ ಆಟಾಡ್ತಾ ಇದ್ದೀನಿ ನಾನು ಈ ಕಡೆ ಬಂದು. ಇಲ್ಲಿ ನೋಡಿ ನಮ್ಮ ದೊಡ್ಡ ಹುಡುಗ ಹೊರಗಡೆನೆ ಕೂತ್ಕೊಂಡಿದ್ದೀನಿ ನಾನು. ಏನಾದ್ರು ಮಾಡಿ ನಮ್ಮ ದೊಡ್ಡ ಹುಡುಗನ ನೀರೊಳಗೆ ಇಳಿಸ್ಲೇಬೇಕು ಅಂತ ಮತ್ತೆ ಬಂದೆ. ನೋಡೋಣ, ಟ್ರೈ ಮಾಡೋಣ ಇವಾಗ ಇಳಿತಾನೆ ಹೆಂಗೆ ಅಂತ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನೇನೋ ಆಟ ಆಡಿಸಿ ಅವನ್ನ ಡೈವರ್ಟ್ ಮಾಡಿ ಇಳ್ಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಔಚ್ಕೊಂಬಿಟ್ಟೆ ನನ್ನ, ಇಳಿಯಂಗಿಲ್ಲ, ನಾನು ಬಿಡಂಗಿಲ್ಲ. ಎಲ್ಲರೂ ಟ್ರೈ ಮಾಡ್ತಿದ್ದೀವಿ, ಅವರು ಇಳಿಯಂಗಿಲ್ಲ ಕೆಳಗಡೆ. ನಾನು ಅವ್ರ ಜೊತೆ ಕೆಳಗಡೆ ಕುತ್ಕೊಂಡು ತೆವಳ್ಕೊಂಡೇ ಬರ್ತಾಯಿದ್ದೀನಿ ನೀರಲ್ಲಿ. ಅದೇನು ಜಸ್ಟ್ 3 ಫೀಟ್ ಇದೆ ಅಷ್ಟೇ. ಅವ್ರ ಮಕ್ಕಳ ಜೊತೆ ಕರ್ಕೊಂಡು ಹೋದಾಗ ಸ್ವಿಮ್ಮಿಂಗ್ ಪೂಲ್ಗೆ ತುಂಬ ಹುಷಾರಾಗಿರಬೇಕು, ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತಾರಲ್ಲ, ಆ ಥರ ನೋಡ್ಕೋಬೇಕು ಮಕ್ಕಳನ್ನ. ಅಂತೂ ಇಂತೂ ಸಕ್ಸಸ್ಫುಲ್ಲಿ ನಾನು ಅವ್ರನ್ನ ಏನೋ ಡೈವರ್ಟ್ ಮಾಡಿ ಕೆಳಗಡೆ ನಿಲ್ಲಿಸಿ ಮುಂದೆ ಬಂದೆ. ಬಿಡೋಕ್ಕೆ ರೆಡಿ ಇರಲಿಲ್ಲ. ಇವಾಗ ಆಡಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಅರ್ಧ ಗಂಟೆ ಆದಮೇಲೆ ನೀರಿಗೆ ಸೆಟ್ ಹಾಕಿ ಅವನಿಗೆ ಅರ್ಧ ಗಂಟೆ ಬೇಕಾಯ್ತು ನೋಡಿ. ಇವಾಗ ಆಡೋಕ್ಕೆ ಸ್ಟಾರ್ಟ್ ಮಾಡಿದವರು ಬರ್ರೋ ಅಂತ ಹೇಳಿದ್ರು ಟೈಮ್ ಆದರೂ ಕೂಡ ಬರೋಕ್ಕೆ ರೆಡಿ ಇರೋಲ್ಲ ಹುಡುಗರುಗಳು. ಕ್ಯಾಪ್ ತೊಗೊಂಡು ನೀರು ತೊಗೊಂಡು ಬಲೂನ್ ಥರ ಆಟಾಡ್ತೀಯಾನೆ. ಮಕ್ಳುಗಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಬೆಂಗಳೂರಲ್ಲಿ ಏರಿಯಾಗಳ ಮೇಲೆ ಮತ್ತು ಲೊಕೇಶನ್ಗಳು ಯಾವ ಥರ ಮೇಂಟೈನ್ ಮಾಡ್ತಾರೆ ಅನ್ನೋದ್ರ ಮೇಲೆ ರೇಟ್ಗಳು ಬೇರೆ ಆಗುತ್ತೆ. ಕೆಲವೊಂದು ಕಡೆ 1 ಅವರ್ಗೆ 300 ರೂಪಾಯಿ ಹೇಳ್ತಾರೆ, ಕೆಲವೊಂದು ಕಡೆ 350. ಏನಕ್ಕೆ ಅಂದರೆ ಅವರು ರೂಮ್ ಒಳಗೆ ಅಂದರೆ ಬಿಲ್ಡಿಂಗ್ ಒಳಗಡೆನೇ ಮೇಂಟೈನ್ ಮಾಡ್ತಿರ್ತಾರೆ ಅದನ್ನು. ಸೊ ಟೆಂಪ್ರೇಚರ್ ಸೆಟ್ ಮಾಡಿರ್ತಾರೆ. ಸೊ ನಿಮಗೆ ಯಾವುದೇ ರೀತಿ ಚಳಿನೂ ಆಗಲ್ಲ. Any time you can do swim, ಯಾವಾಗ ಬೇಕಾದ್ರೂ ಸ್ವಿಮ್ ಮಾಡ್ಬೋದು ನೀವು ಅಂತ ಹೇಳ್ತಾರೆ. ಅದಕ್ಕೆಲ್ಲ 350. ನಾರ್ಮಲ್ಲಿಗೆಲ್ಲ ಹೋದರೆ ನಿಮಗೆ 150 ರೂಪಾಯಿಗೆಲ್ಲ ಸಿಗುತ್ತೆ. ನಾವು ಹೋಗಿದ್ದು ನಾರ್ಮಲ್ಲಿಗೆ 150 ರೂಪಾಯಿ. ಯಾಟು ಎಲ್ಲ ಕಡೆ ಕಂಪಲ್ಸರಿ ಇರುತ್ತೆ. ಯಾಟು ಮತ್ತು swim suit, jersey materials, shirts ಮತ್ತು ಶರ್ಟ್ಗಳು ಜರ್ಸಿನೇ ಇರಬೇಕು. ಕಾಟನ್ ಇದ್ದರೆ ಎಲ್ಲೂ ಯಾವ ಸ್ವಿಮ್ಮಿಂಗ್ ಪೂಲಲ್ಲೂ ಅಲೋ ಮಾಡಲ್ಲ. ಬೇರೆ ಕಡೆ ಬಿಡ್ತಾರೆ ಊರುಗಳ ಕಡೆ, ಬಟ್ ಬೆಂಗಳೂರಲ್ಲಂತೂ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ ಇದನ್ನು.
ಬೇಗ.
ಬಟ್ ನೀರು ಜೊತೆ ಆಟಾಡಿಸ್ಬೇಕು ಮಕ್ಕಳನ್ನ, ವೆರಿ ವೆರಿ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ನೀರು ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಬಾಡಿನ ಅದರೊಳಗಡೆ ಆಟ ಆಡಿಸ್ಲೇಬೇಕು, ಫ್ರೀ ಆಗುತ್ತೆ. ಕೆಲವು ಟೈಮ್ಗಳಲ್ಲಿ ಈ ಫಿಸಿಯೋಥೆರಪಿ ಮಾಡಬೇಕಾದ್ರೆ ಇದು ಕೂಡ ಒಂದು ಟ್ರೀಟ್ಮೆಂಟೇ. ಈ ಅಥ್ಲೆಟಿಕ್ಸ್ ಇರ್ಬೋದು, ಮತ್ತು ಬೇರೆ ಕಾಲು ಫ್ರ್ಯಾಕ್ಚರು, ಇಂಜುರಿ, ಲಿಗಮೆಂಟ್ ಟಿಯರ್ ಏನಾರು ಆಗಿದ್ರೆ ಇದನ್ನು ಕೂಡ ಹೇಳ್ತಾರೆ, ಒಂದು ಕೈಂಡ್ ಆಫ್ ಟ್ರೀಟ್ಮೆಂಟು. ನೀವು ಸ್ವಿಮ್ ಮಾಡಬೇಕು, ನೀರಲ್ಲಿ ನಡಿಬೇಕು, ನೀರಲ್ಲಿ ಓಡಬೇಕು ಅಂತ ಸ್ಟ್ರೆಂಥನ್ ಆಗೋದಕ್ಕೆ. ಇದೆಲ್ಲ ಆದಮೇಲೆ ಕೆಲವು ಪೋಸ್ಗಳು ಕೊಟ್ಬಿಟ್ಟು ನಾವು ಆಯಿತು ಬರ್ರಪ್ಪ ಟೈಮ್ ಆಯಿತು ಅಂತ ಮಕ್ಕಳುಗಳನ್ನೆಲ್ಲ ಕರ್ಕೊಂಡು ಮನೆಗೆ ಬಂದೆ. ಇದು ಈ ವ್ಲಾಗ್ನ ವಿಶೇಷತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.